ಆಹಾ ಮೈಸೂರು ಮಲ್ಲಿಗೆ ದುಂಡು ಮಲ್ಲಿಗೆ ನಿನ್ನ. ಅದರಲ್ಲಿ ಇನ್ನೊಂದು ಭಾಳ ಚೆನ್ನಾಗಿರೋದು ಅಂತ ಹೇಳಿದ್ರೆ, ಈ ಒಂದು ಸಂತೆಯಲ್ಲಿ ಹೋಗ್ತಾರೆ. ಸಂತೆಯಲ್ಲಿ ಹೋದರೆ ಒಂದು ಮೀನು ಮಾರೋನು, I mean boat ಓಡಿಸೋನು, ಅವನ ಜೊತೆ ನಾ ಅವಳು ಅವನ ಪ್ರೇಮಿ ಇಬ್ಬರು ಸೇರಿಕೊಂಡಿದ್ದಾನೆ. ಅಲ್ಲಿ ಇದರಲ್ಲಿ ಸ್ಟೇಜಲ್ಲಿ ಇದು ಬೋಟು ಈ ಹುಟ್ಟು ಹಾಕೋತಾರ, ಅಲ್ಲಿಂದ ಹಾಡು ಶುರು ಆಗುತ್ತೆ ಡ್ಯೂಯೆಟು. ಅದರಲ್ಲಿ ಅಲ್ಲಿ ಅದು ಸಮುದ್ರದಲ್ಲಿ ಹೋಗುವಾಗ ದೊಡ್ಡ ದೊಡ್ಡ ಬೋಟುಗಳೆಲ್ಲ ಬರ್ತಾಯಿದ್ರೆ ಅಲ್ಲಿ ನೇಪಥ್ಯದಲ್ಲಿ ಒಂದು ಬರುತ್ತೆ, ಅಲೆ ಅಲೆ ಅಲಿಯುತ್ತಿದೆ, ಹನಿ ಹನಿ ಚಿಮ್ಮುತ್ತಿದೆ, ನ ಮುಗಿಲ ಕಡೆ ಚಬಂಗ್ ಚಬಂಗ್ ನಾರಿ ಸುಂದಾರಿ ನೋಡೇ ವಯ್ಯಾರಿ ಓಹೋ. ಇದು ಭಾಳ ಚೆನ್ನಾಗಿದೆ. ಪಲ್ಯ ಹಾಡುಗಳು ಕೂಡ ಅಷ್ಟೆ. ಕೈ ಬಳೆ ಆಡುತ್ತಾ ಗಲ್ ಗಲ್ ಎನ್ನಲು ನನ್ನೆದೆ ಸೋಲುತ್ತಾ ಹಾಯ್ ಹಾಯ್ ಎನ್ನಲು ಹೆಜ್ಜೆಯ ತಾಳಕ್ಕೆ ನೂಪುರ ಮೇಳಕ್ಕೆ ಒಲಿದು ಹಾಡಲೆಂದು ಬಂದೆ ನನ್ನನ್ನು ನಾನೆಲ್ಲಿ ಬಂದೆ ಅಮ್ಮೀರ ಆಹ ಹಮ್ಮೀರ ನನ್ನ ನೆನೆ ನೀನೇ ಸರದಾರ. ಆ ಅಲೆ ಅಲೆ ಅಲಿಯುತ್ತಿದೆ ಹನಿ ಹನಿ ಚಿಮ್ಮುತ್ತಿದೆ ಮುಗಿಲ ಕಡೆ ಚಬಂಗ್ ಚಬಂಗ್ ನಾರಿ ಸುಂದಾರಿ ನೋಡೆ ವಯ್ಯಾರಿ ಅಂತ ಈ ಹಾಡು. ಏನು ಸರ್ ಈ ಹಾಡು ನನಗೆ ಯಾವಾಗ ನೋಡು ಒಂದೊಂದು ಸತಿ ಸಿಕ್ಕಿದಾಗ ಮಜಾ ಬಂದಾಗ ಈ ಹಾಡು ಹೇಳ್ಕೊತಾ ಇರ್ತೀನಿ ನಾನು. ಅದೇ ಹೇಳ್ದಲ್ಲ, ಅಡುಗೆ ಮನೇಲಿ ನನ್ನ ಹೆಂಡತಿ ಎದುರುಗಡೆ ಹೇಳ್ತಾ ಇರ್ತೀನಿ. ಅವಳು ಕೇಳ್ಕೊತಾಳೋ ಬಿಡ್ತಾಳೋ, ನಾನು ಅನ್ಕ ಊದೋ ಶಂಕ ಊದ್ಬಿಡ್ತೀನಿ. ಸೊ ಈ ಹಾಡು, ಈ ಚಿತ್ರ, ಅಬ್ಬಾ ಬಂಗಾರದ ಮನುಷ್ಯ ಕನ್ನಡ ಚಿತ್ರರಂಗದಲ್ಲಿ ಮೈಲಿಗಲ್ಲು. ಆಮೇಲೆ ಏನೋ ಓಡಿರ್ಬೋದು, ಏನೋ ಮಾಡಿರ್ಬೋದು, ಬಟ್ ಇಷ್ಟು ಮೋಡಿ ಚಿತ್ರ ಅದೇನೆ. ಅವತ್ತಿನ ದಿವಸ ಕ್ರೇನ್ನ ಬಾಡಿಗೆಗೆ ತರ್ತಾಯಿದ್ವು. ಅವ್ರೇನು ಮಾಡೋದು ಅಂದರೆ ಒಂದು ಕ್ರೇನ್ನೇ ಕೊಂಡು ಕೊಟ್ಬಿಟ್ರು ಶೂಟಿಂಗೋಸ್ಕರ. ಒಂದು ಕ್ರೇನ್ನ ಕೊಂಡುಕೊಟ್ಟು ಆ ಕ್ರೇನ್ನ ತೊಗೊಂಡೋಗಕ್ಕೆ, ಇಳಿಸೋಕ್ಕೆ, ಮಾಡೋಕ್ಕೆ ಒಂದು ಲಾರಿ. ಆಮೇಲೆ ಲಾರಿಯಿಂದ ಕ್ರೇನ್ ಇಳಿಸ್ಬೇಕು ಅಂದರೆ ದೊಡ್ಡ ದೊಡ್ಡ ಮರದ್ದು ಬೇಕಲ್ಲ, ಇಲ್ಲಾಂದ್ರೆ ಒಡೆದೋಗ್ಬಿಡ್ತದು. ಎಲ್ಲನೂ ಎತ್ತರದ ಜಾಗದಲ್ಲಿ ಇಳಿಸೋಕ್ಕಾಗಲ್ಲ. ಒಂಥರ ದೊಡ್ಡ ಸ್ಲೋಪ್ ಥರ ಸ್ಟ್ರಾಂಗ್ ಆಗಿರೋದು ಅಲ್ಲಿ ಅಲ್ಲಿ ಇದನ್ನು ಇಳಿಸೋವು ಕ್ರೇನ್ನ. ಮೊದಲನೇ ದಿವಸ ಅಲ್ಲಿ ಅಣ್ಣವ್ರದ್ದೇನೋ ಪೋರ್ಷನ್ ತೆಗಿತಾ ಇದ್ದೀವಿ. ಆ ಹಾಡು ಯಾವುದು ಅಂದರೆ ಬಾಳ ಬಂಗಾರ ನೀನು ಅಂತ. ಇಲ್ಲಿ ಭಾರತಿಗೋಸ್ಕರ ಒಂದು ಶಾರ್ಟಿಗೆ ರೆಡಿ ಮಾಡ್ತಾಯಿದ್ದೀವಿ. ಕ್ರೇನೆಲ್ಲ ಇಲ್ಲಿ ಅಸೆಂಬಲ್ ಆಗಿದೆ. ಇಲ್ಲಿ ಮಾಡ್ತಿದ್ರೆ ನಾವಿಲ್ಲಿ ಹಾಡು ಶೂಟ್ ಮಾಡ್ತಾಯಿದ್ವಿ. ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಇಲ್ಲಿ ಮಾಡ್ತಾಯಿದ್ರೆ ಡಬಾ ಡಬಾ ಡಬಾರ್ ಅಂತ ಕ್ರೇನ್ ಅಸೆಂಬಲ್ ಆಗಿದ್ದು ಕ್ರೇನೆ ಕ್ರೀನೇನೆ ಕ್ರೇನೇ ಪಲ್ಟಾಗೋಯ್ತು, ಎಲ್ಲ ಬೆ ಉದುರೋಯ್ತು, ಬಿಚ್ಚೋಯ್ತು ಎಲ್ಲನೂ, ಕ್ರೇನು ಡಿಸ್ಮ್ಯಾಂಟ್ಲಾಗೋಯ್ತು. ನೋಡ್ತೀವಿ ವೆಯ್ಟ್.